ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಂತಹ ಉನ್ನತ ಹುದ್ದೆಗೆ ಏರಿರುವ ಕೊಲ್ಹಾರ ಪಟ್ಟಣದ ಪ್ರಸನ್ನಕುಮಾರ ದೇಸಾಯಿ ಅವರು ನಮ್ಮ ಪಟ್ಟಣದ ಹೆಮ್ಮೆ ಎಂದು ಕೊಲ್ಹಾರ ಪಟ್ಟಣದ ಹಿರಿಯ ಮುಖಂಡ ಟಿ ಟಿ ಹಗೇದಾಳ್ ಅಭಿಪ್ರಾಯಪಟ್ಟರು. ಕೊಲ್ಹಾರ ಪಟ್ಟಣದ ಪ್ರಸನ್ನಕುಮಾರ ದೇಸಾಯಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಮುಂಬಡ್ತಿ ಹೊಂದಿರುವ ಪ್ರಯುಕ್ತ ಪಟ್ಟಣದಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿ ಮಾತನಾಡಿದ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಂತಹ ಉನ್ನತ ಹುದ್ದೆಯನ್ನು ಪಡೆಯುವ ಮೂಲಕ ಪ್ರಸನ್ನಕುಮಾರ ದೇಸಾಯಿ ಅವರು ಕೋಲಾರ ಪಟ್ಟಣದ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಹಾರಿಸಿದ್ದಾರೆ. ಅವರ ಸಾಧನೆಯನ್ನು ಯುವ ಸಮೂಹ ಪ್ರೇರಣೆಯಾಗಿ ತೆಗೆದುಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ C S Gidapgol, B U Gidapgol, T T Hagedal, R B Pakali, Mahesh Kumar Gidapgol, Mohsin Kakandki, Iranna Gokavi, Gaibu Sab Kankarpir, Pundalik Kambar, Basavaraj Kotari ಸಹಿತ ಇತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಕೋಲಾರದ ಯುವಕರು ಆ ರೀತಿ ಮುಂದೆ ಬರಲಿ ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸಿ, ನನ್ನ ಹೆಮ್ಮೆಯ ಪುತ್ರ ಪ್ರಸನ್ನ ಬಸವಂತರಾಯ ದೇಸಾಯಿ ಅವರು ಈ ಎರಡು ದಿವಸ ಹಿಂದೆ ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತೇಳಿ ಅಧಿಕಾರಿಗಳಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಕೋಲಾರ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ನಮ್ಮ ತಾಲೂಕಿನ ತಾಲೂಕಿನ ಎಲ್ಲ ಗ್ರಾಮಸ್ಥರು ಮತ್ತು ಯುವಕರ ಪರವಾಗಿ ನಾವು ಇವತ್ತು ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ, ಈ ಹಿಂದೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ, ವಲಯ ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಿ, ಅಡಿಷನಲ್ ಎಸ್ ಪಿ ಆಗಿ, ಇವತ್ತು ಬಡ್ತಿಯನ್ನು ಹೊಂದಿ Indian police service I P S ಆಗಿ ಇವತ್ತು ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲರಿಗೂ, ಕೋಲಾರದ ಮಹಾಜನತೆಗೆ ಇವತ್ತೊಂದು ಹಬ್ಬದ ವಾತಾವರಣ. ಇವತ್ತೆಲ್ಲ ನಮ್ಮ ಹಿರಿಯರ ಜೊತೆಗೂಡಿ ನಾವು ಇವತ್ತು ಸಿಹಿಯನ್ನು ಹಂಚುವ ಮುಖಾಂತರ ಇವತ್ತು ಆಚರಣೆಯನ್ನು ನಾವು ಮಾಡಿದ್ದೇವೆ. ಇನ್ನು ಅವರ ಪ್ರೇರಣೆಯಾಗಿ ಎಲ್ಲ ನಮ್ಮ ಕೋಲಾರದ ಯುವಕರು ಆ ರೀತಿ ಮುಂದೆ ಬರಲಿ ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.